ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಆರ್ ಸಿ ಬಿ ತಂಡಕ್ಕೆ ಭುವನೇಶ್ವರ್ ಕುಮಾರಿಂದ ಭರವಸೆ ಬಂದಿದೆ ಅಂತ ಹೇಳಬೇಕು. ಆರ್ ಸಿ ಬಿ ತಂಡದ ಬಗ್ಗೆ ಭುವನೇಶ್ವರ್ ಕುಮಾರ್ ಅವರು ಮಾತಾಡಿದ್ರೆ ಅಂತ ಹೇಳಬೇಕು. ಇದು ಎರಡು ಮೂರು ಎರಡು ಮೂರು ಎರಡು ದಿವಸದ್ದು ಹಳೆ ವಿಡಿಯೋ ಅಂತ ಹೇಳಬೇಕು. ಹಾಗಾದರೆ ಭುವನೇಶ್ವರ್ ಕುಮಾರ್ ಅವರು ಏನಂತ ಮಾತಾಡಿದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಆಲ್ರೆಡಿ ಮೂರುವರೆ ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಯಿತು, ತುಂಬಾ ಖುಷಿ ಆಗಿದೆ ಕಂಪ್ಲೀಟ್ ಆಗೋದು ನೋಡಿ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ?
ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸು, ಐದು ಸಾವಿರ ಸಬ್ಸ್ಕ್ರೈಬರ್ಸ್ ಬೇಗ ಕಂಪ್ಲೀಟ್ ಮಾಡೋಣ ಅಂತ ಹೇಳ್ತೀನಿ.
ಬರ್ರ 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 ಬರ್ರ.
ಸಬ್ಸ್ಕ್ರೈಬ್ ಆಗ್ತೀರಾ ನೋಡೋಣ. ಸಬ್ಸ್ಕ್ರೈಬ್ ಆಗೋದು ಬಿಡಿ, ನಾನೊಂದು ವಿಚಾರ ನಿಮಗೆ ತಿಳಿಸೋದು, ಮಾಹಿತಿ ನಾನು ಕೊಡೋದು, ಅಪ್ಡೇಟ್ ಮಾಡ್ತಾ ಇರ್ತೀನಿ. ಭುವನೇಶ್ವರ್ ಕುಮಾರ್ ಅವರು ಆರ್ ಸಿ ಬಿ ತಂಡದ ಹಳೆ ಪ್ಲೇಯರ್ ಅಂದರೆ ತಪ್ಪಾಗ ಅಂತ ಹೇಳ್ಬೇಕು. ಯಾಕಂದ್ರೆ ಅವರು ಡೆಬ್ಯೂ ಮಾಡಿದ್ದೆ ಆರ್ ಸಿ ಬಿ ಪರವಾಗಿ ಅಂತ ಹೇಳ್ಬೇಕು. ಆನಂತರ ಎಸ್ ಆರ್ ಎಚ್ಗೆ ಹೋಗಿ ಅಲ್ಲಿ ಸೆಟಲ್ ಆಗಿದ್ರು ಅಂತ ಹೇಳ್ಬೇಕು. ಈಗ ಮತ್ತೆ ಆರ್ ಸಿ ಬಿ ತಂಡಕ್ಕೆ ಬಂದಿರೋದು ಭುವನೇಶ್ವರ್ ಕುಮಾರ್ಗೆ ಪರ್ಸ್ನಲಿ ತುಂಬಾ ಖುಷಿಯಾಗಿದೆ ಅಂತ ಹೇಳ್ಬೇಕು. ಅವರು ಇದ್ರ ಬಗ್ಗೆನೇ ಹೇಳಿದ್ರು ಅಂತ ಹೇಳ್ಬೇಕು. ನನಗೆ ಆರ್ ಸಿ ಬಿ ತಂಡಕ್ಕೆ ಬಂದಿರೋದು ಪರ್ಸ್ನಲಿ ತುಂಬಾ ಖುಷಿಯಾಗಿದೆ. ಆರ್ ಸಿ ಬಿ ತಂಡಕ್ಕೆ ಕಪ್ ಗೆಲ್ಲಿಸ್ಕೊಡ್ಬೇಕು. ಯಾಕಂದರೆ ಆರ್ ಸಿ ಬಿ ತಂಡ ಸುಮಾರು ವರ್ಷದ I P L ಶುರುವಾದಾಗಿಂದ ಕಪ್ಪೇ ಹೊಡೆದಿಲ್ಲ. ಸುಮಾರು ಸಲ ಫೈನಲ್ಗೆ ಹೋಗಿದ್ದಾರೆ, ಅಲ್ಲಿಂದ ಸೋತಿದ್ದಾರೆ. ಈ ವರ್ಷ ಆರ್ ಸಿ ಬಿ ತಂಡ ಎಲ್ಲದರಲ್ಲೂ ಕೂಡ ಚೆನ್ನಾಗೇ ಇದೆ. ಎಲ್ಲ ಎಲ್ಲ ಬೌಲಿಂಗ್ ಆಗಿರ್ಬೋದು, ಬ್ಯಾಟಿಂಗ್ ಆಗಿರ್ಬೋದು, ಫೀಲ್ಡಿಂಗ್ ಆಗಿರ್ಬೋದು, ಆಲ್ರೌಂಡರ್ಸ್ಗಳಾಗಿರ್ಬೋದು, ಎಲ್ಲ ಒಬ್ಬ ಡಿಪಾರ್ಟ್ಮೆಂಟಲ್ಲೂ ಕೂಡ ಚೆನ್ನಾಗಿದೆ ಆರ್ ಸಿ ಬಿ ತಂಡ. ಆ ಕಾರಣಕ್ಕೆ ಇವರು ಆರ್ ಸಿ ಬಿ ತಂಡ ವರ್ಷ ಕಪ್ ಗೆಲ್ಲಬೇಕು. ನನ್ನಿಂದ ಎಷ್ಟು ಆರ್ ಸಿ ಬಿಗೆ ಎಫರ್ಟ್ ಆಗಿ ಗೆಲ್ಸೋಕ್ಕಾಗುತ್ತೆ, ಪಂದ್ಯಗಳು ಎಷ್ಟು ಚೆನ್ನಾಗಿ ಮಾಡೋಕ್ಕಾಗುತ್ತೆ ಅಷ್ಟು ಎಫರ್ಟ್ ಹಾಕ್ತೀನಿ ಆರ್ ಸಿ ಬಿ ಪರವಾಗಿ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಅಂತ ನಮ್ಮ ಭುವನೇಶ್ವರ್ ಕುಮಾರ್ ಅವರು ಹೇಳಿದ್ರು ಅಂತ ಹೇಳಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕನ್ಸ ಕಮೆಂಟ್ ಮಾಡಿ. ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ನಮ್ಮ ಭುವನೇಶ್ವರ್ ಕುಮಾರ್ ಮಿಂಚಿ ಪರ್ಪಲ್ ಕ್ಯಾಪ್ ಪಡೀತು ಅಂತ ಅಂದರೆ, ವಿರಾಟ್ ಕೊಹ್ಲಿ ಆರೆಂಜ್ ಕ್ಯಾಪ್ ಪಡೀತು ಅಂದರೆ ಎಲ್ಲರೂ ಕೂಡ ಮಾತಾಡ್ತಾರೆ, ಟ್ರೋಲರ್ಸ್ಗಳೆಲ್ಲರೂ ಕೂಡ. ಆರ್ ಸಿ ಬಿ ತಂಡ ಎಲ್ಲ I P L ಫ್ರಾಂಚೈಸಿಗಳು ಕೂಡ ಕಪ್ಪಿಂದ ಹೋಯ್ತು ಅಂದರೆ ಆರ್ ಸಿ ಬಿ ತಂಡ ಆರೆಂಜ್ ಕ್ಯಾಪು ಪರ್ಪಲ್ ಕ್ಯಾಪಿಂದ ಹೋಗುತ್ತೆ ಅಂತ. ಇದನ್ನು ಸುಳ್ಳು ಮಾಡಬೇಕು, ಎರಡನ್ನೂ ತಗೊಂಡು ಕಪ್ ಹೊಡಿಬೇಕು ಅಂತ ಹೇಳ್ತೀನಿ. ಏನಂತೀರಾ? ಸೀಸನ್ ಜೈ ಆರ್ ಸಿ ಬಿ.